ಬ್ರಹ್ಮ ಅಂದರೆ ಆತ್ಮ, ಚರ್ಯ ಅಂದರೆ ಆತ್ಮನಲ್ಲಿ ವಾಸ ಮಾಡುವುದು, ಆತ್ಮನ ಗುಣಗಳಲ್ಲಿ ವಾಸ ಮಾಡುವುದು. ಇನ್ನೊಂದು ಇದರಲ್ಲಿ ಬ್ರಹ್ಮಚರ್ಯ ಅಂದರೆ ಮದುವೆ ಆಗದಲೇ ಇರುವುದನ್ನು ಬ್ರಹ್ಮ. ಮದುವೆ ಆಗದಲೇ ಇರೋರೆಲ್ಲ ಬ್ರಹ್ಮಚಾರಿಗಳಲ್ಲ. ಆದರೆ ಅವ್ರ ಮನಸ್ಸಿನಲ್ಲಿ ಏನಿರುತ್ತೆ, ಮದುವೆ ಆಗಬೇಕು ಅಂತ ವಿಚಾರ ಇರುತ್ತೆ. ನನಗೆ ಎಂಥವಳು ಸಿಗ್ತಾಳೋ, ನನಗೆ ಎಂಥವನು ಸಿಗ್ತಾನೋ, ನನಗೆ ಹಂಗೆ ಸಿಕ್ಕಿದ್ರೆ ಒಳ್ಳೇದಿತ್ತು, ನಂಗೆ ಹಿಂಗೆ ಸಿಕ್ಕಿದ್ರೆ ಒಳ್ಳೇದಿತ್ತು, ಲೆಕ್ಕಾಚಾರದಲ್ಲೇ ಇರ್ತಾರೆ. ಆದ್ದರಿಂದ ಅವರನ್ನು ಬ್ರಹ್ಮಚಾರಿ ಅಂತ ಹೇಳಕ್ಕೆ ಬರಲ್ಲ. ಬ್ರಹ್ಮಚರ್ಯವನ್ನು ಯಾರು ಸ್ವೀಕಾರ ಮಾಡಿದ್ದಾರೆ ಅವರಿಗೆ ಬ್ರಹ್ಮಚಾರಿ ಅಂತ ಹೇಳ್ತಾರೆ. ಅವರು ಹೆಣ್ಮಕ್ಳು ಇರ್ಬೋದು, ಬ್ರಹ್ಮಚಾರಿಣಿಯೂ ಇರ್ಬೋದು, ಬ್ರಹ್ಮಚಾರಿನೂ ಇರ್ಬೋದು. ಬ್ರಹ್ಮಚರ್ಯದಲ್ಲಿ ಅತ್ಯಂತ ಬಹಳ ಶಕ್ತಿ ಇದೆ, ಅದು ಬಹಳ ಅಂದರೆ ಬಹಳ ಶಕ್ತಿ. ಯಾರು ಬ್ರಹ್ಮಚರ್ಯವನ್ನು ಪಾಲಿಸ್ತಾರೆ ಅವರು ಹತ್ತು ಧರ್ಮವನ್ನು ಪಾಲಿಸೋಕ್ಕಾಗ್ತದೆ. ಯಾಕೆಂದರೆ ಅವರು ಸುಳ್ಳು ಹೇಳಬೇಕಾಗಲ್ಲ, ಅವರು ಮೋಸ ಮಾಡಬೇಕಾಗಲ್ಲ, ಅವರ ಅವರ ಶರೀರದಿಂದ ಯಾವುದೇ ತಪ್ಪುಗಳು ನಡೆಯೋದಿಲ್ಲ. ಒಂದು ಬಾರಿ ಹೆಣ್ಣು ಗಂಡು ಕೂಡೋದ್ರಿಂದ ಒಂಬತ್ತು ಕೋಟಿ ಜೀವಿಗಳ ಹಿಂಸೆ ಆಗುತ್ತಂತೆ, ಹತ್ಯೆ ಆಗುತ್ತೆ. ಅದಕ್ಕೆ ನವಕೋಟಿ ಶುದ್ಧ ಅಂತ ಹೇಳಿದ್ದಾರೆ ಬ್ರಹ್ಮಚಾರಿನ. ಏನಂತ ಹೇಳಿದ್ದಾರೆ? ನವಕೋಟಿ ಶುದ್ಧ. ಅವನು ಸದಾ ಶುಚಿ, ಬ್ರಹ್ಮಚಾರಿ ಸದಾ ಶುಚಿ. ಅವನು ಜಳಕ ಮಾಡದೇ ಇದ್ದರೂ ಅವನು ಶುಚಿ, ಅವನು ಏನೂ ತೊಂದರೆ ಇಲ್ಲ. ಯಾಕೆಂದರೆ ಅವನ ಶರೀರದಿಂದ ಯಾವುದೇ ಪಾಪ ಆಗೋದಿಲ್ಲ. ಮದುವೆ ಆದಮೇಲೆ ಗ್ಯಾರಂಟಿ ಇಲ್ಲ. ಒಂದು ಸಾರಿ ಹೆಣ್ಣು ಗಂಡು ಸೇರೋದ್ರಿಂದ ಒಂಬತ್ತು ಕೋಟಿ ಎಂಥದು ಪ್ರತಿಯೊಂದು ಜೀವದಲ್ಲಿ, ಮನುಷ್ಯನ ಶರೀರದಲ್ಲಿ ಮನುಷ್ಯನ ಜಾತಿಗೆ ಸೇರಿದಂತಹ ಮೈಕ್ರೋ ಆರ್ಗ್ಯಾನಿಸಮ್ಸ್ ಉತ್ಪತ್ತಿ ಆಗುತ್ತೆ. ಅದನ್ನು ಸಮೋಚನ ಜೀವ, ಮನುಷ್ಯ ಸಮೋಚನ ಜೀವ ಅಂತ ಹೇಳ್ತಾರೆ. ಅದು ಸಾಯುತ್ತೆ ಅಂತಂದರೆ ಒಂದು ಬಾರಿನಲ್ಲಿ ನೀನು ಮದುವೆ ಆದಮೇಲೆ ಜೀವನದಲ್ಲಿ ಎಷ್ಟು ಸಾರಿ ನೀನು ತಪ್ಪನ್ನು ಮಾಡ್ತೀಯ? ಉತ್ತಮ ಬ್ರಹ್ಮಚರ್ಯ ಅಂದರೆ ಏನು? ಮದುವೆ ಮದುವೆ ಅನ್ನುವಂಥ ಪದ್ಧತಿ ಯಾಕೆ ಬಂತು? ಮದುವೆ ಅನ್ನೋ ಪದ್ಧತಿ ಇಲ್ಲದೇ ಇದ್ದಿದ್ದರೆ ಹೊರದೇಶದಲ್ಲಿ ಏನು ಪರಿಸ್ಥಿತಿ ಇದೆಯೋ ಅದೇ ಇರ್ತಿತ್ತು. ಬೆಳಗ್ಗೆ ಒಬ್ಬ ಗಂಡ, ಸಂಜೆ ಒಬ್ಬ ಗಂಡ, ರಾತ್ರಿ ಒಬ್ಬ ಗಂಡ, ನಾಳೆ ಬೆಳಗ್ಗೆ ಮ ಮೊದಲ ಗಂಡ ಯಾರು ಅಂತ ಪತ್ತೆ ಇಲ್ಲ, ಹೆಸರೇ ಗೊತ್ತಿಲ್ಲ, ಅಂಥ ಪರಿಸ್ಥಿತಿ ಬರ್ತಿತ್ತು. ಅಲ್ಲೆಲ್ಲ ಅತ್ಯಾಚಾರ ಅನಾಚಾರ ಆಗಲ್ಲ. ಯಾಕೆ? ಅವ್ರು ಯಾವಾಗ ಅದು ಯಾವುದೂ ಇಲ್ಲವೇ ಇಲ್ಲ. ಅವ್ರು ಯಾರ ಜೊತೆ ಬೇಕಾದ್ರೂ ಅವ್ರು ಇಷ್ಟ ಬಂದವ್ರ ಜೊತೆ ಹೋಗ್ಬೋದು, ಇಷ್ಟ ಬಂದವ್ರ ಜೊತೆ ಇರ್ಬೋದು. ಅಲ್ಲಿ ಅಂಥದ್ದೇ ನಿಯಮ ಇದೆ. ಅಲ್ಲಿ ಯಾವುದಿದು? ಇಲ್ಲಿ ಮಾಡಿದರೆ ಅಪರಾಧವನ್ನು ಹಿಡಿತಾರೆ, ಹೆಣ್ಣು ಮಾಡಲಿ ಗಂಡು ಮಾಡಲಿ. ಇಲ್ಲಿ ಅದು ಮೂರು ಲೋಕಕ್ಕೆ ಗೊತ್ತಾಗುವಷ್ಟು ಸದ್ದು ಮಾಡುತ್ತೆ. ಯಾಕೆಂದರೆ ಭಾರತದಲ್ಲಿ ಅಂಥದಕ್ಕೆ ಅವಕಾಶ ಇಲ್ಲ. ಭಾರತದಲ್ಲಿ ಒಂದು ಸಾರಿ ಮದುವೆ ಆಯಿತು ಅಂದರೆ ಅವರಿಬ್ಬರು ಕೂಡ ಬದುಕಿರೋವರೆಗೂ ಸಮರ್ಪಿತರಾಗಿರ್ತಾರೆ ಒಬ್ರಿಗೊಬ್ರು, ಎಂಥ ಕಷ್ಟ ಬರಲಿ.
ಇವತ್ತಿಗೂ ಅಂಥ ಕುಟುಂಬಗಳು ಬಹಳ ಇದೆ. ಮದುವೆ ಆದಮೇಲೆ ಗಂಡ ದುಡಿಯೋಕ್ಕಾಗದವನ ಹಾಗೆ ಏನೋ ಕಾಯಿಲೆ ಬಂದು ಏನೋ ಆಗಿ ಮೂಲೆ ಹಿಡಿತಾನೆ, ಆದರೆ ಹೆಂಡತಿ ದುಡಿದು ಗಂಡನ್ನು ಸಾಕ್ತಾಳೆ. ಆದರೆ ಹೊರದೇಶದಲ್ಲಿ ಆಗಲ್ಲ, ಸಿಗಲ್ಲ, ಇದಾಗಲ್ಲ ಅಂತಂದರೆ ಅವ್ರು ಡೈವೋರ್ಸ್, ಮತ್ತು ನಾಳೆ ಬೇರೆ ಮದುವೆ. ಈ ಏನು ಲಿವಿಂಗ್ ಟುಗೆದರ್ ಎಲ್ಲಿಂದ ಬಂತು ಸಿಸ್ಟಮು? ಫಾರಿನಿಂದಲೇ ಬಂದಿದ್ದು. ಎಲ್ಲಿಂದ ಬಂತು? ಫಾರಿನಿಂದ. ಇಲ್ಲಿ ಭಾರತದಲ್ಲಿ ನಿಜವಾದ ಭಾರತ ಸಂಸ್ಕೃತಿಯನ್ನು ಪ್ರೀತಿಸುವಂಥವ್ರು ಅದನ್ನು ಒಪ್ಪೋದಿಲ್ಲ. ಒಂದು ಸಾರಿ ಏನಾಯಿತು, ಒಂದು ದೇಶದಲ್ಲಿ ಇದ್ದಿರ್ತಕ್ಕಂಥ ಸೇಟು ಮಗನ ಪಾಠಶಾಲೆಗೆ ಕಳಿಸ್ತಾ ಇದ್ರು. ಪಾಠಶಾಲೆಯಲ್ಲಿ ಓದ್ತಾ ಇದ್ರು. ಓದ್ತಾ ಓದ್ತಾ ಗುರುಗಳ ಹತ್ರ ಓದ್ತಾ ಓದ್ತಾ ಗುರುಗಳಿಂದ ಏನು ಮಾಡಿದ್ರು, ಗುರುಗಳು ಎಲ್ಲ ಓದಿ ಮುಗಿಸಿ ಹೋಗ್ಬೇಕಾದ್ರೆ ಗುರುದಕ್ಷಿಣೆ ಕೊಡಬೇಕಲ್ಲ. ಇವಾಗೆಲ್ಲ ನೀವು ಫೀಸ್ ಕೊಡ್ತೀರಾ ಸ್ಕೂಲಲ್ಲಿ ಓದಿದ್ದಕ್ಕೆ. ಅವತ್ತಿನ ಕಾಲದಲ್ಲಿ ಮೊದಲೇನು ಇಸ್ಕೊತಿರ್ಲಿಲ್ಲ. ಪೂರಾ ಅಭ್ಯಾಸ ಮುಗಿದ ಮೇಲೆ ಗುರುದಕ್ಷಿಣೆ ಅಂತ ತಗೊಳ್ಳೋದು. ಗುರುದಕ್ಷಿಣೆ ಕೊಡಬೇಕು. ಕೇಳಿ ಗುರುಗಳು, ನೀವೇನು ಕೇಳ್ತೀರೋ ಕೊಡ್ತೀನಿ, ನೀನು ಕೃಷ್ಣ ಪಕ್ಷದಲ್ಲಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಅಂತ ಹೇಳಿ. ಯಾರಿಗೆ? ಹುಡುಗನಿಗೆ, ವಿಜಯ ಅಂತ ಹುಡುಗ, ಸೇತು ಮಗ. ಹಾಗೆ ಇನ್ನೊಂದು ಊರಲ್ಲಿ, ಇನ್ನೊಂದು ದೇಶದಲ್ಲಿ ವಿಜಯಾವತಿ ಅಂತೇಳಿ ಇನ್ನೊಬ್ಬಳು ಹೆಣ್ಣುಮಗಳು, ಅವಳು ಕೂಡ ಆರಿಕ ಹತ್ತಿರ ಅಭ್ಯಾಸ ಮಾಡ್ತಾಯಿದ್ರು. ಅಭ್ಯಾಸ ಎಲ್ಲ ಮುಗೀತು. ಇನ್ನು ಅಭ್ಯಾಸ ಮುಗಿದ್ಮೇಲೆ ವಾಪಸ್ ಮನೆಗೆ ಹೋಗಬೇಕು. ಹೋಗ್ಬೇಕಾದ್ರೆ ಅವ್ರು ಕೇಳಿದರು, ನಾನಿನ್ನು ಹೋಗಿ ಬರ್ತೀನಿ ಅಂದಾಗ ಗುರುದಕ್ಷಿಣೆ ಕೊಡಲಿಲ್ವಲ್ಲ. ಅವರು ಕೂಡ ಗುರುದಕ್ಷಿಣೆಯಾಗಿ ಶುಕ್ಲ ಪಕ್ಷದಲ್ಲಿ ಬ್ರಹ್ಮಚರ್ಯ ಪಾಲಿಸು ಅಂತ ಹೇಳಿದರು. ದೈವಯೋಗದಿಂದ ಅವರಿಬ್ಬರಿಗೆ ಮದುವೆ ಆಗ್ಬಿಡುತ್ತೆ. ಮದುವೆ ಆದ ದಿನ ರಾತ್ರಿ ಅವಳು ಹೇಳ್ತಾಳೆ, ಸ್ವಾಮಿ ನನ್ನನ್ನು ಕ್ಷಮಾ ಮಾಡಿರಿ, ನನಗೆ ಶುಕ್ಲ ಪಕ್ಷದಲ್ಲಿ ಬ್ರಹ್ಮಚರ್ಯ ವ್ರತ ಇದೆ. ಕೃಷ್ಣ ಪಕ್ಷ ಬಂತು, ಅವನು ಕೈ ಮುಗಿತಾನೆ, ದೇವಿ ನನ್ನನ್ನು ಕ್ಷಮಿಸ್ಬಿಡು, ನನಗೆ ಕೃಷ್ಣ ಪಕ್ಷದಲ್ಲಿ ಬ್ರಹ್ಮಚರ್ಯ ಇದೆ. ಸರಿ, ಇಬ್ಬರು ಗುಟ್ಟಾಗಿ ಬ್ರಹ್ಮಚರ್ಯವನ್ನು ಪಾಲಿಸ್ಕೊತಾ ಬಂದರು. ಭಾಳ ದಿನ ಆಯಿತು. ತಂದೆ ತಾಯಿ ಚಿಂತೆ ಇರುತ್ತಲ್ಲ, ವಂಶ ಬೆಳೆಸಬೇಕು, ರಾಜ್ಯ ಮುಳುಗೋಗ್ಬಿಡುತ್ತೆ ಇಲ್ಲ ಅಂದರೆ. ಯಾವ ರಾಜ್ಯ? ಎಲ್ರಿಗೂ ರಾಜ್ಯ ಇರುತ್ತೇನ? ಮಕ್ಕಳಾಗಲಿಲ್ಲ ಅಂದರೆ ಏನು ದೊಡ್ಡ ಇದು ಮಾಡಿ ಗುಡ್ಡೆ ಮಾಡಿ ಬೇಕಾದ್ರೆ ಅವ್ರಿಗೆ ಡೈವರ್ಸ್ ಕೊಡೋಕ್ಕೂ ಕೂಡ ತಯಾರಾಗ್ಬಿಡ್ತೀರ ಇವತ್ತಿನ ಕಾಲದಲ್ಲಿ. ಆ ಹೆಣ್ಣಿನ ಜೀವನ ಏನು ಅಂತ ಯೋಚನೆ ಮಾಡಲ್ಲ.
ಅವರನ್ನೇ ಮಕ್ಕಳು ಅಂತ ಸಾಕ್ರಲ್ಲ, ಯಾವ ರಾಜ್ಯ ಮುಳುಗೋಗುತ್ತೆ ಕೂಸು ಹುಟ್ಟದೇ ಇದ್ದರೆ. ಧರ್ಮದ ಮಾರ್ಗದಲ್ಲಿ ಹಚ್ಚಿ ಅವರನ್ನು ಧರ್ಮ ಮಾಡಿಕೊಂಡು ಬದುಕ್ರಪ್ಪ. ನಿಮ್ಮ ಮನೇಲಿ ಮಕ್ಕಳು ಆಗಲಿಲ್ಲ ಚಿಂತೆ ಇಲ್ಲ, ನೀವೇ ನಮ್ಮ ಮಕ್ಕಳಿದ್ದೀರಾ, ನೀವು ಧರ್ಮ ಮಾಡಿಕೊಂಡು ನಿಮ್ದು ಆತ್ಮಕಲ್ಯಾಣ ಮಾಡ್ಕೊಳ್ಳಿ ಅಂತ ಹೇಳಬೇಕಲ್ಲ ನೀವು. ಆಯಿತು, ಅವರದ್ದು ಇದಾಯಿತು. ಕೊನೆಯಲ್ಲಿ ಅಲ್ಲೇ ಒಂದು ಒಬ್ಬ ಶ್ರಾವಕ ಇದ್ದ. ಆ ಶ್ರಾವಕ ಮನೆಯಲ್ಲಿ ಬಹಳ ಕಷ್ಟ ಬಂದಿತ್ತು. ಆವಾಗ ಒಬ್ಬರು ಮುನಿಗಳು ಬಂದಿದ್ದರು ಆಹಾರಕ್ಕೆ. ಅವರಿಗೆ ತನ್ನ ಕಷ್ಟ ಎಲ್ಲ ಹೇಳ್ಕೊತಾನೆ, ನನ್ನ ಕಷ್ಟ ಯಾವಾಗ ಪರಿಹಾರ ಅಂತ ಕೇಳ್ತಾನೆ. ನಿನ್ನ ಮನೆಯಲ್ಲಿ ಬ್ರಹ್ಮಚ ಸಂ ಶುದ್ಧ ಬ್ರಹ್ಮಚರ್ಯವನ್ನು ಪಾಲಿಸ್ತಿರ್ತಕ್ಕಂಥ ದಂಪತಿಗಳು ಬಂದು ಯಾವತ್ತು ಊಟ ಮಾಡ್ತಾರೆ ಅವತ್ತು ಈ ಕರ್ರನೆ ಬೆ ಬಟ್ಟೆ ಏನು ಕಟ್ಟಿದ್ದ ಅದು ಬೆಳ್ಳಗಾಗತ್ತೆ, ಅದು ಬೆಳ್ಳಗಾದಾಗ ನಿನಗೆ ಒಳ್ಳೆಯದಾಗುತ್ತೆ. ಸರಿ, ಇವರಿಬ್ಬರು ಅದಾಯಿತು. ಮತ್ತು ಆ ಊರು ಇವರು ಇರುವಂಥ ಇದಕ್ಕೆ ಮುನಿಗಳು ಬಂದರು. ಚಾತುರ್ಮಾಸ ಆಯಿತು. ಚಾತುರ್ಮಾಸದಲ್ಲಿ ಇಬ್ಬರು ಕೂಡ ಮಾತಾಜಿನೂ ಇದ್ದರು, ಮಹಾರಾಜರು ಇದ್ದರು. ಗಂಡ ಮಹಾರಾಜರ ಜೊತೆ ಸೇರಿಕೊಂಡು ಸೇವೆ ಮಾಡೋಕ್ಕೆ, ಹೆಂಡತಿ ಮಾತಾಜಿ ಸೇವೆ ಮಾಡ್ಕೊಂಡಿದ್ರು. ಮಾಡ್ತಾ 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 ಕಾಲೋನಿ ಕಾಲೋನಿ ಹೋಗ್ತಾರಲ್ಲ, ಬೆಳಗಾಮು, ಮಜ್ಗಾವಿ, ಅಲ್ಲರ್ವಾಡ ಎಲ್ಲ ಹೋಗ್ತಾರೆ. ಹಂಗೆ ಹೋದರು. ಹೋದಾಗ ಅವ್ರ ಮನೆಗೂ ಹೋದರು. ಮಹಾರಾಜಿ ಆಹಾರ ಆಯಿತು. ಮಹಾರಾಜಿ ಆದಮೇಲೆ ಅವರಿಬ್ಬರದ್ದು ಆಹಾರ ಅಲ್ಲೇ ಆಯಿತು. ಇವರು ಊಟ ಮಾಡ್ತಾ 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 ಇದ್ದರೆ ಅದು ನಿಧಾನಕ್ಕೆ ಬೆಳ್ಳಗಾಗ್ತಾ ಹೋಗ್ತಾ ಇದೆ. ಅವನ ದೃಷ್ಟಿ ಅದರ ಮೇಲೆ ಬಿತ್ತು. ಅರ್ಧ ಬೆಳ್ಳಗಾಗ್ಬಿಟ್ಟಿದೆ ಇವತ್ತು. ಅವನು ಗಪ್ಪಾದ. ಅದೇ ಮತ್ತೆ ನಿಮ್ಗೆ ಇವರಿಗೆ ಚೆನ್ನಾಗಿ ಊಟವನ್ನು ಮಾಡಿಸ್ತಾ ಇವರು ಊಟ ಊಟ ಮಾಡಿ ಕೈ ತೊಳೆದು ಜಪ ಮಾಡಿ ಏಳುವಷ್ಟೊತ್ತಿಗೆ ಅದು ಪೂರ ಬೆಳ್ಳಗಾಯಿತು. ಗೊತ್ತಾಯಿತು. ಅವನೇನು ಹೇಳಲಿಲ್ಲ, ಸೀದಾ ಮಹಾರಾಜ ಹತ್ರ ಹೋದ. ಇವತ್ತು ನನ್ನ ಮನೇಲಿ ನೀನು ಹೇಳಿದ್ದು ಇದು ನಡೀತು ಅಂತ ಹೇಳ್ದ. ಆ ಬ್ರಹ್ಮಚರ್ಯದ ಶಕ್ತಿ ಅಷ್ಟಿರುತ್ತೆ. ಇವತ್ತಿನ ಕಾಲದಲ್ಲಿ ಮದುವೆ ಮಾಡಿಬಿಡಿ, ಯಾರು ಗಂಡು ಮಕ್ಕಳು ಹೆಣ್ಮಕ್ಳು ಆ ಥರ ವ್ರತ ತೊಗೊಂಡಿದ್ದೀವಿ ಅಂತ ಹೇಳಿದರೆ ನೀವೇನು ಮಾಡ್ತೀರಾ? ನೀವು ಹೋಗಿ ನಿನ್ನ ಮನೆಗೆ ವಾಪಸ್, ನಾನು ಬೇರೆ ಮದುವೆ ಮಾಡ್ತೀನಿ ಮಗನಿಗೆ ಅಂತೀರ. ಹಾಂ, ಅಂದೇ ಅಂತೀರಾ? ನಿಮ್ಮ ಮುಖಗಳು ಹೇಳುತ್ತೆ ನಮಗೆ ನೀವೇನನ್ನೋರು ಅಂತ. ಆದರೆ ಜೈನ ಧರ್ಮ ಅಂಥ ಧರ್ಮ ಇದೆ. ಜೈನ ಧರ್ಮದಲ್ಲಿ ಒಂದು ಸಾರಿ ನಿಯಮವನ್ನು ತಗೊಂಡು ಅಂದರೆ ಪ್ರಾಣ ಬಿಡ್ತಾರೆ, ಆದರೆ ನಿಯಮವನ್ನು ಬಿಡೋದಿಲ್ಲ.
ಬ್ರಹ್ಮಚರ್ಯ ಒಂದು ತಪಸ್ಸಿದೆ. ಈ ತಪಸ್ಸನ್ನು ಯಾರು ನಿರ್ದೋಷವಾಗಿ ಪಾಲಿಸ್ತಾರೆ ಅವರಿಗೆ ನಿಯಮದಿಂದ ಮೋಕ್ಷ ಸಿಗುತ್ತೆ. ಹಾಗಂದರೆ ನೀವೆಲ್ಲ ನೀವೆಲ್ಲ ಮದುವೆ ಆಗಿದ್ದೀರಾ, ಆದರೆ ಮದುವೆ ಆದವರಿಗೆ ಬ್ರಹ್ಮಚರ್ಯಾನುವ್ರತ ಅಂತ ಹೇಳಿದ್ದಾರೆ. ಮದುವೆ ಆದವರು ಹೆಣ್ಣು ಮಗಳು ತನ್ನ ಗಂಡನನ್ನು, ಗಂಡಸು ತನ್ನ ಹೆಂಡತಿಯನ್ನು ಬಿಟ್ಟು ಬೇರೆ ಎಲ್ಲರನ್ನೂ ತನ್ನ ಅಕ್ಕ ತಂಗಿ ತಾಯಿ ಹಾಗೆ ಅಂತ ತಿಳ್ಕೊಂಡ್ರಂದರೆ ಅವರಿಂದ ಏನು ಸುಖ ಸಿಗುತ್ತೋ? ಈಚೆಗೆ ಈ ಕಾಲದಲ್ಲಿ ಈಗ ಒಂದು ಇಪ್ಪತ್ತು ವರ್ಷದಲ್ಲಿ ಮದುವೆ ಆಗಿ ಹೋಯಿತು, ಎಲ್ಲ ಆಯಿತು, ಅವಳು ಮೂರೇ ತಿಂಗಳಲ್ಲಿ ಹೆಂಡತಿಗೆ ಪಾರ್ಕಿನ್ಸನ್ ಆಗಿಬಿಡ್ತು. ಪಾರ್ಕಿನ್ಸನ್ ರೋಗ ಓದಿರೋ ಮಕ್ಕಳಿಗೆಲ್ಲ ಗೊತ್ತಾಗತ್ತೆ. ಅಂಥ ಒಂದು ರೋಗ ಅದು. ಅದರಲ್ಲಿ ದಿನ ದಿನಕ್ಕೆ ದಿನ ದಿನಕ್ಕೆ ಶಕ್ತಿ ಕಡಿಮೆ ಆಗ್ತಾ ಹೊಟ್ಟೋಗುತ್ತೆ. ಅವಳು ಒಂದು ವರ್ಷ ಆಯಿತು, ಅವಳು ಹೇಳ್ತಾಳೆ ಗಂಡನಿಗೆ, ನೀವು ಮದುವೆ ಮಾಡ್ಕೊಳ್ಳಿ ಎರಡನೇದು. ನಾ ಆಯಿತು ಮದುವೆ ಮಾಡಿಕೊಂಡೆ, ನಿನ್ನ ಮಾತು ಕೇಳಿಲ್ಲ, ಅವಳಿಂದ ಸುಖ ಸಿಗುತ್ತೆ ಅಂತ ಗ್ಯಾರಂಟಿ ಏನು? ಸುಖ ಸಿಗದಿದ್ದರೆ ನಿನ್ನಿಂದಲೇ ನನಗೆ ಸುಖ ಸಿಕ್ಕಿರೋದು. ಅದು ನಿಜವಾದ ಧರ್ಮ. ಪತಿ ಪತ್ನಿ ಆದಮೇಲೆ ಅದು ನಿಜವಾದ ಧರ್ಮ. ಅವಳನ್ನು ಸಾಕುತ್ತಾನೆ ಅವನು. ಇನ್ನೊಂದು ಕಡೆ ಈಗಲೂ ಇದ್ದಾರೆ, ಹೆಸರುಗಳನ್ನು ಹೇಳಲ್ಲ. ಗಂಡನಿಗೆ ಮದುವೆ ಎಮ್ ಕಾಮ್ ಮಾಡಿದರು, ಒಳ್ಳೆ ಕಂಪ್ನಿನಲ್ಲಿ ಮ್ಯಾನೇಜರ್ ಆಗಿದ್ದರು, ಎಲ್ಲ ಚೆನ್ನಾಗಿತ್ತು. ಇದಕ್ಕೆ ಬ್ಲಡ್ ಶುಗರ್ ಆಯಿತು, ಬ್ಲಡ್ ಶುಗರಿಂದ ಕಣ್ಣು ಹೋಯಿತು. ಇವಾಗ ಮನೆಯಲ್ಲಿದ್ದಾರೆ, ಗಂಡನ ಎರಡು ಮಕ್ಕಳಿದ್ದು ಎಲ್ಲರನ್ನೂ ಸಾಕ್ತಾ ಇದ್ದಾರೆ. ಅವರು ಜಾಸ್ತಿ ಓದಿರಲಿಲ್ಲ ಹೆಣ್ಮಗಳು, ಕೆಲಸ ಪ್ರೈವೇಟ್ ಕೆಲಸ ಅವನಿದ್ದಿದ್ದು. ಮನೇಲಿ ಸಣ್ಣ ಬಟ್ಟೆ ಅಂಗಡಿ ಹಾಕ್ಕೊಂಡು ಗಂಡ ಮಕ್ಕಳನ್ನ ಸಾಕ್ತಿದ್ದಾರೆ, ಹೋಗಿಲ್ಲ ಎಲ್ಲೂ ಬಿಟ್ಟು. ಇದು ಭಾರತದ ನಿಯಮ. ಹಾಗೆ ಯಾರು ಪಾಲಿಸ್ತಾರೆ ಅವರಿಗೆ ಏನಾಗುತ್ತೆ? ಅಣುವ್ರತ, ಬ್ರಹ್ಮಚರ್ಯಾನುವ್ರತ. ಈ ಬ್ರಹ್ಮಚರ್ಯಾನುವ್ರತ ಪಾಲಿಸೋದ್ರಿಂದಲೂ ಕೂಡ ಮುಂದೆ ಒಂದು ದಿನ ಮೋಕ್ಷದಾರಿ ಸಿಗುತ್ತೆ. ಆದರೆ ಕೈ ಹಿಡಿದ ಗಂಡನಿಗೆ ಹೆಂಡತಿಗೆ ನಿಯತ್ತಾಗಿ ಇರಬೇಕು. ಅದು ನಿಜವಾದ ಬ್ರಹ್ಮಚರ್ಯ ಇದೆ. ಬ್ರಹ್ಮಚರ್ಯ ಅನ್ನೋದು ಒಂದು ಒಂದು ಸಂಸಾರದಲ್ಲಿ ಸೀತೆಯನ್ನು ಬೆಂಕಿ ಹೇಗೆ ಆರಿಸ್ತದೆ ನೀರಾಯಿತು, ಅವಳು ರಾಮನನ್ನು ಬಿಟ್ಟು ಬೇರೆ ಯಾರನ್ನು ಅವಳು ಕನಸಿನಲ್ಲೂ ವಿಚಾರ ಮಾಡಿರಲಿಲ್ಲ. ರಾವಣನಿಗೆ ಬೇಕಾದಂಥ ಆಸ್ತಿ ಇತ್ತು. ಅವನು ಆ ಮೂರು ಕಣ್ಣದ ನಿನ್ನ ಪಟ್ಟದ ರಾಣಿ ಮಾಡ್ತೀನಿ ಅಂತ ಹೇಳ್ದ. ಆದರೆ ಅವಳು ಅವನ ನೆರಳನ್ನು ಸಹ ನೋಡ್ತಿರ್ಲಿಲ್ಲ. ಅವರನ್ನು ನೋಡೋದು ದೂರ. ವಿಮಾನದಲ್ಲಿ ಹೊತ್ಕೊಂಡು ಹೋಗ್ಬೇಕಾದ್ರೆ ಆ ಮಣಿಗಳೊಳಗಡೆ ಅವನ ಮುಖ ಕಂಡಿದ್ದಕ್ಕೆ ಅವಳು ಮುಖ ಮುಚ್ಕೋತಾಳೆ. ಮತ್ತೆ ಅಲ್ಲಿ ಇಳಿಸು, ವಿಮಾನದ ಕೆಳಗೆ ಇಳಿಸೋ ಕಣ್ಣು ಬಿಡೋಲ್ಲ ಅವಳು, ಅವನ ಮುಖ ಕಾಣುತ್ತೆ ಅಂತ.
ಅದು ನಿಜವಾದ ಬ್ರಹ್ಮಚರ್ಯ. ನೀವು ಮದುವೆ ಆಗಿದ್ರೂ ಬ್ರಹ್ಮಚರ್ಯವನ್ನು ಪಾಲಿಸ್ಬೋದು. ನಿಮಗೆ ಅಣುವ್ರತ ಬ್ರಹ್ಮಚರ್ಯ ಅನ್ನುವಂಥ ಪಾಲನೆ ಆಗುತ್ತೆ, ಶ್ರಾವಕರಿಗೂ ಬ್ರಹ್ಮಚರ್ಯ ಅನ್ನುವಂಥ ಪಾಲನೆ ಆಗುತ್ತೆ. ಆದರೆ ಮದುವೆ ಆದ ಮೇಲೆ ಯಾರ ಜೊತೆ ನೀವು ಸಪ್ತಪದಿಯನ್ನು ತುಳಿದಿರ್ತೀರಾ ಅವ್ರಿಗೆ ನಿಯತ್ತಾಗಿ ನೀವು ಇರಬೇಕು. ಮದುವೆ ಆದಮೇಲೆ ಏನೋ ಕಷ್ಟ ಬರ್ಬೋದು ಜೀವನದಲ್ಲಿ, ಆದರೆ ಬಿಟ್ಟು ಹೋಗುವಂಥ ಯೋಚನೆ ಮಾಡಬಾರ್ದು. ಇವತ್ತು ಬೆಳಗ್ಗೆ ಮದುವೆ ಆಗ್ತಾರೆ, ಸಂಜೆ ಆಯಿತು, ಮಾರನೇ ಮಾರನೇ ಸಂಜೆಗೆ ನಂಗೆ ಅದಿಲ್ಲ ಇದಿಲ್ಲ ಅಂತೇಳಿ ಡೈವರ್ಸ್ ಕೊಟ್ಟು ನಾನು ಮತ್ತೆ ಡೈವರ್ಸ್ ಆಗಿ ಬಂದ ಮಕ್ಕಳನ್ನ, ಹೆಣ್ಮಕ್ಳನ್ನ ನೀವು ಮತ್ತೆ ಮದುವೆ ಮಾಡೋಕ್ಕೆ ತಯಾರಿದ್ದೀರಾ ತಂದೆ ತಾಯಿಗಳು? ಮಹಾಪಾಪ ಇದೆ. ಹೆಣ್ಣಿಗೆ ಎರಡನೇ ಮದುವೆ ಎಲ್ಲೂ ಇಲ್ಲ. ಎರಡನೇ ಮದುವೆ ಆಯಿತು ಅಂದರೆ ಅವಳ ಆಹಾರ ಕೊಡೋಕ್ಕೆ ಬರಲ್ಲ, ಇಂಥ ಒಳ್ಳೊಳ್ಳೆ ವಿಧಾನಗಳನ್ನು ಮಾಡೋಕ್ಕೆ ಬರಲ್ಲ, ಯಾವುದೇ ಒಂದು ಪಂಚಕಲ್ಯಾಣಕದಲ್ಲಿ ಒಳ್ಳೆ ಒಂದು ಪದವಿನ ಇಂದ್ರ ಇಂದ್ರಾಣಿ ಅದೆಲ್ಲ ಏನೂ ಆಗಕ್ಕೆ ಬರಲ್ಲ. ಕುಮಾರಿಕೆ ಆಗಕ್ಕೆ, ಕುಮಾರಿಕೆ ಇದರಲ್ಲಿ ಇದು ಸೌಭಾಗ್ಯವತಿ, ಕುಮಾರಿಕೆ ಆಗೋಕ್ಕಾಗೋದಿಲ್ಲ. ಮದುವೆ ಆದಮೇಲೆ ಕುಮಾರಿಕೆ ಅಲ್ವೇ ಅಲ್ಲ. ಸೌಭಾಗ್ಯವತಿ ಇದನ್ನು ತಗೋತಾರೆ ಪಾತ್ರನ, ಅದಾಗೋದಕ್ಕೂ ಬರೋದಿಲ್ಲ. ಎರಡನೇ ಮದುವೆ ಹೆಣ್ಣಿಗೆ ನಿಷಿದ್ಧ ಇದೆ. ಎರಡನೇ ಮದುವೆ ಆದರೆ ನಿಯಮದಿಂದ ನರಕ ಹೋಗ್ತಾರೆ ಅಂತ ಹೇಳಿದ್ದಾರೆ. ಹೆಣ್ಣಿಗೆ ಎರಡನೇ ಒಂದನೇ ಮದುವೆನೇ ಆದ್ರೂ ನಾ ಏನು ಹೇಳ್ತಿದ್ದೀನಿ, ಒಂದು ಸಾರಿ ಹೆಣ್ಣು ಗಂಡು ಸೇರಿದರೆ ಒಂಬತ್ತು ಕೋಟಿ ಜೀವಿಗಳ ಮನುಷ್ಯ ಜೀವಿ, ಅದುವೇ ಮನುಷ್ಯ ಸಮೋಚನ ಜೀವಿಗಳ ಹಕ್ಕಿ ಆಗುತ್ತೆ ಅಂತ. ಅದಕ್ಕೇ ಒಂದು ಪಕ್ಷ ಅಕಸ್ಮಾತ್ ಬ್ರಹ್ಮಚಾರಿಗಳು ಬ್ರಹ್ಮಚಾರಿಣಿಗಳಿಂದ ಯಾರ್ದಾರು ಮದುವೆ ಆದರೆ ಅವರು ನಿಯಮ ಕೊಡ್ತಾರೆ, ಅಷ್ಟಮಿ ಚತುರ್ದಶಿ ನೀವು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಯಾಕೆಂದರೆ ನಮ್ಮ ಪಾಪ ಕಳಿಬೇಕಲ್ಲ. ನಾವು ಮಾಡಿ ಬ್ರಹ್ಮಚಾರಿ ಆಗಿದ್ಕೊಂಡು ನಾವು ನಿಮಗೆ ಹೆಣ್ಣು ಗಂಡು ತೋರಿಸ್ಬಾರ್ದು. ಆದರೆ ಧರ್ಮಾತ್ಮರಿದ್ದಾರೆ, ಒಳ್ಳೆ ಮನೆ, ಎರಡೂ ಮನೆಯೂ ಸುಖವಾಗಿರಲಿ, ಮುಂದೆ ಧರ್ಮ ಬೆಳೀಲಿ, ಧರ್ಮ ಉಳೀಲಿ. ಯಾಕೆಂದರೆ ಇವತ್ತು ಒಲೆ ಹಚ್ಚೋಕ್ಕೆ ತಯಾರಿಲ್ಲ, ಚೌಕ ಎಲ್ಲಿ ಮಾಡ್ತಾರೆ? ಮೊಬೈಲ್ ಇದೆ, ನಾನು ಆರ್ಡ್ರ್ ಮಾಡ್ತೀನಿ ಅಂತಾರೆ. ಆರ್ಡ್ರ್ ಮಾಡ್ತಂದು ಊಟ ಮಾಡ್ತೀನಿ ಅನ್ನುವಂಥ ಕಾಲ ಬಂದಿದೆ. ಅವ್ರು ಹೆಂಗೆ ನಮ್ಗೆ ಅಡುಗೆ ಮಾಡೋರು? ಅಂಥದ್ರಲ್ಲಿ ನಾವು ಒಳ್ಳೆ ಮನೆತನ ತೋರಿಸ್ಬೇಕಾಗತ್ತಲ್ಲ. ತೋರಿಸಿದಾಗ ಏನು ಮಾಡ್ತಾರೆ? ತೋರಿಸೋದೇ ಇಲ್ಲ, ಮಾಡೋದೇ ಇಲ್ಲ. ಅಕಸ್ಮಾತ್ ಮಾಡಿದ್ರು ಅಂತಂದ್ರೂ ಅವ್ರಿಗೇನು ಹೇಳ್ತಾರೆ, ಅಷ್ಟಮಿ ಚತುರ್ದಶಿ ದಿನ ಬ್ರಹ್ಮಚರ್ಯ ಪಾಲಿಸೋದಕ್ಕೆ ನಿಯಮ ಕೊಡ್ತಾರೆ. ಅದರಿಂದಲೂ ಕೂಡ ಬಹಳ ಪುಣ್ಯ ಆಗುತ್ತೆ. ಬ್ರಹ್ಮಚರ್ಯ ಎಲ್ಲ ತಪಸ್ಸಿನ ರಾಜ ಇದೆ. ಅಣುವ್ರತದಲ್ಲೂ ಬ್ರಹ್ಮಚರ್ಯ ಬರುತ್ತೆ, ಮಹಾವ್ರತದಲ್ಲೂ ಬ್ರಹ್ಮಚರ್ಯ ಬರುತ್ತೆ, ದಶಧರ್ಮಗಳಲ್ಲೂ ಬ್ರಹ್ಮಚರ್ಯ ಬರುತ್ತೆ.
ಇದನ್ನು ಯಾರು ನಿರ್ದೋಷವಾಗಿ ಪಾಲಿಸ್ತಾರೆ ಅವರು ಬಹಳ ಬೇಗ ಭಗವಂತರಾಗ್ತಾರೆ, ಜಿನರಾಗ್ತಾರೆ. ಜಯ ಬೋಲೋ ಜಿನವಾಣಿ ಮಾತಾ ಜೈ.